ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parshuramಗೆ ಸ್ವಾಗತ ಅಂತ ಹೇಳ್ತಾ, ಫಲಿತಾಂಶ ಉತ್ತಮಪಡಿಸಿಕೊಳ್ಳುವಿಕೆ ಅಂತಾರೆ. ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಮಂಡಳಿಯಲ್ಲಿ ಏನು ನಿಯಮಗಳಿದ್ದಾವೆ? ಸೊ ನೀವು ಪೇಪರ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾದ್ರೆ ಒಂದು ಪೇಪರ್ಗೆ ಎಷ್ಟು ಶುಲ್ಕ ಕಟ್ಟಬೇಕು, ಎಷ್ಟು ಕಡೆಯ ದಿನಾಂಕ ಇದೆ ಅನ್ನೋದನ್ನು ಸಮಗ್ರವಾಗಿರ್ತಕ್ಕಂಥ ವಿಡಿಯೋವನ್ನು ಒಂದೇ ವಿಡಿಯೋದಲ್ಲಿ ತರ್ತೀನಿ. ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ಕ್ರಮವನ್ನು ತಗೊಳ್ರಿ. ಸೊ ವಿಡಿಯೋ ಭಾಳಷ್ಟು ಬೆನಿಫಿಟ್ ಇದೆ. ಇದಕ್ಕಿಂತ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದ್ದು, ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರುಪಡಿಸ್ತೀನಿ. ಸೊ ಮಂಡಳಿಯ ಬೈಲಾದಲ್ಲಿರ್ತಕ್ಕಂಥ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವಿಕೆ, ರಿಸಲ್ಟ್ ಇಂಪ್ರೂವ್ಮೆಂಟ್ಗೆ ಇರ್ತಕ್ಕಂಥ ನಿಯಮಗಳನ್ನು ನೋಡೋಣ. ಮಂಡಳಿಯ ಕಾಯ್ದೆ ಅನುಬಂಧ ಮೂರು ನಿಯಮ ಇಪ್ಪತ್ತೆರಡರನ್ವಯ S S L C ಪರೀಕ್ಷೆಗೆ ಹಾಜರಾಗಿ ನಿರೀಕ್ಷಿಸಿದ ಫಲಿತಾಂಶಗಳು ಬಾರದ್ದರಿಂದ ಈ ಸಂದರ್ಭಗಳಲ್ಲಿ ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಸೌಲಭ್ಯ ಬಯಸುವ ವಿದ್ಯಾರ್ಥಿಗಳು S S L C ಪರೀಕ್ಷೆಯನ್ನು ಮೊದಲ ಬಾರಿ ಎಲ್ಲ ವಿಷಯಗಳಲ್ಲಿ ತೇರ್ಗಡೆ ಹೊಂದಿದ್ದು, ತೇರ್ಗಡೆಯಾದ ಎರಡು ವರ್ಷಗಳ ಅವಧಿಯಲ್ಲಿ ಯಾವುದಾದರೂ ಒಂದು ವಿಷಯ ಅಥವಾ ಒಂದು ಅಥವಾ ಎಲ್ಲ ವಿಷಯಗಳಲ್ಲಿ ಫಲಿತಾಂಶ ಉತ್ತಮಪಡಿಸಿಕೊಳ್ಳಬಹುದಾಗಿದೆ. ತೇರ್ಗಡೆಯಾದ ವಿದ್ಯಾರ್ಥಿಗಳು ಮರು ಪ್ರಯತ್ನದಲ್ಲಿ ಮೊದಲನೇ ಪ್ರಯತ್ನಗಳಿಗಿಂತ ಮೊದಲ ಪ್ರಯತ್ನದಲ್ಲಿನ ಅಂಕಗಳಿಗಿಂತ ಕಡಿಮೆ ಅಂಕ ಗಳಿಸಿದ್ದಲ್ಲಿ ಮೊದಲ ಪ್ರಯತ್ನದಲ್ಲಿ ಗಳಿಸಿರುವ ಅಂಕಗಳನ್ನು ಉಳಿಸಿಕೊಳ್ಳಬಹುದಾಗಿದೆ. ಸೊ ಒಂದೇ ನೆನಪಿಟ್ಕೋಬೇಕು, ನಿಮ್ಮ ರಿಸಲ್ಟ್ ಪಾಸಾದ ಎರಡು ವರ್ಷಗಳ ಅವಧಿಯಲ್ಲಿ ಒಂದು ವಿಷಯ ಅಥವಾ ಎಲ್ಲ ವಿಷಯಗಳಲ್ಲಿ ರೀ ಎಕ್ಸಾಮನ್ನು ಕೊಟ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು. ಎರಡನೇದೇನಪ್ಪ ಅಂದ್ರೆ, ಒಂದನೇ ಫಸ್ಟ್ ಅಟೆಂಪ್ಟಲ್ಲಿ ಮಾರ್ಕ್ಸ್ ಹೆಚ್ಚದ, ಸೆಕೆಂಡ್ ಅಟೆಂಪ್ಟಲ್ಲಿ ಕಡಿಮೆ ಇದ್ರೆ ಯಾವ ಅಟೆಂಪ್ಟ್ನ ಮಾರ್ಕ್ಸ್ ಹೆಚ್ಚಿದಾವಲ್ಲ ಆ ಮಾರ್ಕ್ಸ್ಗಳನ್ನು ನೀವೇನು ಮಾಡ್ಬೋದಪ್ಪ ಅಂದರೆ ಗಳಿಸಿಕೊಳ್ಬೋದು, ಉಳಿಸಿಕೊಳ್ಬೋದು ಅನ್ನೋದಿದೆ. ಸೊ ಇದು ಎಲ್ಲರಿಗೂ ಕ್ಲಿಯರ್ ಆಯಿತು. ಯಾರ್ದು ಫಸ್ಟ್ ಅಟೆಂಪ್ಟಲ್ಲಿ ಹೆಚ್ಚು ಮಾರ್ಕ್ಸ್ ಬರ್ತದೆ, ಸೆಕೆಂಡ್ ಅಟೆಂಪ್ಟಲ್ಲಿ ಕಡಿಮೆ ಬಂದರೆ ಫಸ್ಟ್ ಅಟೆಂಪ್ಟ್ ಮಾರ್ಕ್ಸ್ಗಳನ್ನೇ ಕೊಡ್ತಾರೆ. ಓಕೆ, ಫಸ್ಟ್ ಅಟೆಂಪ್ಟ್ ಮಾರ್ಕ್ಸ್ಗಳು ತೆಗೆಯೋದಿಲ್ಲ ಅಂತ ಏನು ನಿಯಮ ಇಲ್ಲ. ಸೊ ಅದಕ್ಕೆ ನಾನು ಇದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮತ್ತು ಇದಕ್ಕಿರ್ತಕ್ಕಂಥ ನಿಯಮಗಳೇನಿದೆ ನೋಡಿ. ನಿಗದಿತ ಅವಧಿಯೊಳಗಡೆ ಶಾಲಾ ಲಾಗಿನಲ್ಲಿ ನೋಂದಣಿ ಮಾಡಬೇಕು. ಹಿಂದೆ ವ್ಯಾಸಂಗ ಮಾಡಿದ ಶಾಲೆಯಿಂದಲೇ ಪರೀಕ್ಷಾ ಶುಲ್ಕ ಪಾವತಿಸಬೇಕು. ಅಂದರೆ ನೀವು ಯಾವ ಶಾಲೆಯಲ್ಲಿ ಪಾಸ್ ಆಗಿದ್ರಲ್ಲ ಅಲ್ಲಿಂದನೇ ಪಾಸ್ ಆಗಬೇಕು. ಆಮೇಲೆ ಅದೇ ಎಕ್ಸಾಮ್ ಸೆಂಟರ್ ಕೊಡ್ತದೆ, ಆ ಎಕ್ಸಾಮ್ ಸೆಂಟರ್ ಚೇಂಜ್ ಆಗೋದಿಲ್ಲ. ಪ್ರಯತ್ನ ಪರೀಕ್ಷೆಯಲ್ಲಿ ಫಲಿತಾಂಶ ಉತ್ತಮವಾಗದಿದ್ದ ಫಲಿತ ಪಕ್ಷದಲ್ಲಿ ಹಿಂದಿನ ಫಲಿತಾಂಶವನ್ನೇ ಪರಿಗಣಿಸಲಾಗುವುದು. ಇನ್ ಕೇಸ್ ರಿಸಲ್ಟ್ ಇಂಪ್ರೂವ್ಮೆಂಟ್ ಆಗದೇ ಇತ್ತಂದರೆ ಸೊ ಹಿಂದೆ ನಿಮ್ದು ರಿಸಲ್ಟ್ ಏನು ಒಳ್ಳೆ ಮಾರ್ಕ್ಸ್ ಇತ್ತಲ್ಲ ಅದನ್ನೇ ಹಿಡಿತಾರೆ. ತಾವು ಯಾವುದೇ ಉನ್ನತ ವ್ಯಾಸಂಗ ಮುಂದುವರಿಸಿಲ್ಲ ಎಂಬ ಬಗ್ಗೆ ಮುಚ್ಚಳಿಕೆ ಪತ್ರವನ್ನು ಕೊಡಬೇಕು. ನೀವು ಹೈಯರ್ ಎಜುಕೇಷನನ್ನು ಮಾಡಿಲ್ಲ ಅಂತ ನೀವು ಬರೆದು ಕೊಡಬೇಕು. ಮೂಲ ಅಂಕಪಟ್ಟಿಯನ್ನು ನಿಗದಿತ ಅವಧಿಯೊಳಗೆ ಮಂಡಳಿಗೆ ಸಲ್ಲಿಸಬೇಕು. ನಿಮ್ಮ ಫಸ್ಟ್ ಏನು ಅಟೆಂಪ್ಟ್ ಮಾರ್ಕ್ಸ್ ಕಾರ್ಡ್ ಇತ್ತಲ್ಲ ಅದನ್ನು ನೀವೇನು ಮಾಡಬೇಕು, ಕೊಡಬೇಕು. ಇದು ರೂಲ್ಸ್ ಇತ್ತು. ಫಸ್ಟ್ ಎರಡು ವರ್ಷದೊಳಗಡೆ ಇಂಪ್ರೂವ್ಮೆಂಟ್ ಕಟ್ಟಬೇಕು. ಆಮೇಲೆ ಫಸ್ಟ್ ಅಟೆಂಪ್ಟಲ್ಲಿ ಅಂದರೆ ಯಾವ ಅಟೆಂಪ್ಟಲ್ಲಿ ಹೆಚ್ಚು ಮಾರ್ಕ್ಸ್ ಬರ್ತಾವಲ್ಲ ಅದನ್ನೇ ಹಿಡಿತಾರೆ. ನೀವು ಸೆಕೆಂಡ್ ಅಟೆಂಪ್ಟಲ್ಲಿ ಕಡಿಮೆ ಬಂದು ಫಸ್ಟ್ ಅಟೆಂಪ್ಟಲ್ಲಿ ಹೆಚ್ಚು ಬರ್ತಂದರೆ ಫಸ್ಟ್ ಅಟೆಂಪ್ಟ್ ಮಾರ್ಕ್ ಹೋಗ್ತಾವಂತೇನಿಲ್ಲ. ಒಟ್ಟಾರೆ ನೀವು ಬರೆದಿರ್ತಕ್ಕಂಥ ವಿಷಯಗಳಲ್ಲಿ ಯಾವುದು ಹೆಚ್ಚು ಅಂಕ ಇದೆ ಅದನ್ನು ಪಡಿತಾರೆ ಅಂತಕ್ಕಂಥದ್ದು ನಿಯಮ ನಮಗೆ ಮಂಡಳಿಯಲ್ಲಿ ಹೇಳಿಕೊಡ್ತದೆ. ನಿಯಮಗಳ ಆಯಿತು. ಇನ್ನು ಈ ನಿಯಮಗಳ ಅನ್ವಯ ಫೀನು ಕೂಡ ಗೊತ್ತಾಗಬೇಕು, ಕಾ ಲಾಸ್ಟ್ ಡೇಟು ಗೊತ್ತಿರಬೇಕು.
ನೋಡಿ, ಎರಡು ಸಾವಿರದ ಇಪ್ಪತ್ತೈದರ S S L C ಪರೀಕ್ಷೆ ಒಂದಕ್ಕೆ ನೋಂದಾಯಿಸಿಕೊಂಡು ಪೂರ್ಣಗೊಳಿಸದ ನಾನ್ ಕಂಪ್ಲೀಟೆಡ್ ಇವರಿಗೆ ಕಂಪಲ್ಸರಿ ಆಗಿರ್ತಕ್ಕಂಥ ಫೀ ಎಕ್ಸೆಪ್ಷನಲ್ ಅದ, ಶುಲ್ಕ ವಿನಾಯಿತಿ ಇದೆ. ಆದ್ರೆ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದಾರೆ? ಪರೀಕ್ಷಾ ಶುಲ್ಕವನ್ನು ಕಟ್ಟಿದ್ದಾರೆ. ಒಂದು ವಿಷಯ ಎಕ್ಸಾಮ್ ಬರಿಬೇಕಾದ್ರೆ ನಾಲ್ಕುನೂರ ಇಪ್ಪತ್ತೇಳು, ಎರಡು ವಿಷಯ ಬರಿಬೇಕಾದ್ರೆ ಐದು ನೂರ ಮೂವತ್ತೆರಡು, ಮೂರು ಅಥವಾ ಅದಕ್ಕಿಂತ ಹೆಚ್ಚು ಬರಿಬೇಕಾದ್ರೆ ಏಳು ನೂರ ಹದಿನಾರು ರೂಪಾಯಿಗಳನ್ನು ಕಟ್ಟಿ ಇಂಪ್ರೂವ್ಮೆಂಟನ್ನು ನೀವೇನು ಮಾಡಬೇಕು? ಬರಿಬೋದು. ಹಾಗಾದ್ರೆ ಇಂಪ್ರೂವ್ಮೆಂಟ್ಗೆ ಮಾಡಬೇಕಾದ್ರೆ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿರೋದು ಇವತ್ತಿನಿಂದ, ಅಂದರೆ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಶಾಲಾ ಲಾಗಿನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಇದರೊಳಗಡೆ ನೀವು ಇಂಪ್ರೂವ್ಮೆಂಟನ್ನು ಕಟ್ಟಬಹುದು. ಆಮೇಲೆ ಇದಕ್ಕೆ ಶುಲ್ಕಗಳನ್ನು ಏನು ಮಾಡ್ತಾರೆ? ಶಾಲೆಯವರು ಪಾವತಿ ಮಾಡಿ ಅದನ್ನು ಮಂಡಳಿಗೆ ರವಾನೆಯನ್ನು ಮಾಡ್ತಾರೆ. ಸೊ ಒಟ್ಟಾರೆ ಇಂಪ್ರೂವ್ಮೆಂಟ್ ಕಟ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ರೂಲ್ಸ್ಗಳನ್ನು ಗೊತ್ತಾಯಿತು ಅಂತ ಹೇಳ್ತಾ, ವಿಡಿಯೋ ಬೆನಿಫಿಟ್ ಆದರೆ ಸೊ ಖಂಡಿತವಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.